ಸ್ವಪ್ನದಲ್ಲಿ ಹಸು ಕಂಡುಬರುವುದು ತುಂಬ ಶುಭ ಲಕ್ಷಣ. ಹಸು ಸಮಸ್ತ ಕಾಮನೆಗಳ ಪೂರ್ತಿಯಾಗುವ ಸಂಭವದ ಸಂಕೇತ ನೀಡುತ್ತದೆ. ಒಂದು ವೇಳೆ ಸ್ವಪ್ನದಲ್ಲಿ ಶ್ವೇತವರ್ಣದ ಹಸು ಕಂಡರೆ ಬೆಳ್ಳಿ, ಸಕ್ಕರೆ ಮತ್ತು ಅನ್ಯ ವ್ಯಾಪಾರದಲ್ಲಿ ಲಾಭವಾಗುತ್ತದೆ. ಒಂದು ವೇಳೆ ಸ್ವಪ್ನದಲ್ಲಿ ಹಸುವಿನ ಹಾಲು ಕರೆಯುವುದು ಕಂಡುಬಂದರೆ ಇದು ಸಮಸ್ತ ಪ್ರಕಾರದ ಕಾಮನೆಗಳ ಸಿದ್ಧಿಯ ಲಕ್ಷಣವಾಗುತ್ತದೆ. ಒಂದು ವೇಳೆ ಹಸು ತನ್ನ ಕರುವನ್ನು ಮುದ್ದಿಸುವುದು ಕಂಡುಬಂದರೆ ಸಂತಾನ ಸುಖ ಪ್ರಾಪ್ತಿಯಾಗುತ್ತದೆ. ಹಾಲು ಕರೆಯುವಾಗ ಹಸು ಒದೆಯುವುದು ಕಂಡುಬಂದರೆ ಧನಲಾಭದಲ್ಲಿ ಬಾಧೆ ಉಂಟಾಗುವುದರ ಕುರಿತು ಸಂಕೇತವಿದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.